Hello everyone, welcome back to Manassu Kannada vlogs. ಸಮಸ್ತ ಸಮಸ್ಯೆಗಳಿಗೆ ಹಾಗೆಯೇ ಎಂತಹದ್ದೇ ಕಠಿಣ ಸಮಸ್ಯೆ ಇದ್ದರೂ ಕೂಡ ಕಾರ್ಯಸಿದ್ಧಿಗಾಗಿ, ಸಾಲದ ಸಮಸ್ಯೆಗಳ ನಿವಾರಣೆಗಾಗಿ, ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಈ ಒಂದು ಚಮತ್ಕಾರಿ ಕೆಲಸವನ್ನು ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಗೆ ಮಾಡಿದರೆ ಖಂಡಿತವಾಗಿಯೂ ಕೂಡ ಸಮಸ್ತ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಆಂಜನೇಯ ಸ್ವಾಮಿಯನ್ನು ಮಂಗಳವಾರದಂದು ನಾವು ಭಕ್ತಿಯಿಂದ ವಿಧಿವಿಧಾನಗಳ ಮೂಲಕ ಕೆಲವೊಂದು ಕ್ರಮಗಳನ್ನು ತೆಗೆದುಕೊಂಡು ಪೂಜಿಸುವುದರಿಂದ ಸಾಲದಿಂದ ಮುಕ್ತಿ ಸಿಗುತ್ತದೆ. ಹಾಗೆಯೇ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಅನ್ನೋದು ತರುತ್ತದೆ. ಇನ್ನು ರಾಹುದೋಷ ಆಗಿರ್ಬೋದು, ಶನಿ ದೋಷಗಳು ಇದ್ದರೆ ಹಲವಾರು ಸಮಸ್ಯೆಗಳನ್ನು ನಾವು ಅನುಭವಿಸಬೇಕಾಗುತ್ತದೆ. ಈ ಎಲ್ಲ ಸಮಸ್ಯೆಗಳ, ಈ ಎಲ್ಲ ದೋಷಗಳ ನಿವಾರಣೆಗಾಗಿ ಮಂಗಳವಾರದಂದು ಆಂಜನೇಯ ಸ್ವಾಮಿಗೆ ಈ ದೀಪವನ್ನು ಹಚ್ಚಿ ಈ ರೀತಿಯಾಗಿ ಪೂಜೆ ಮಾಡಿದರೆ ಖಂಡಿತವಾಗಿಯೂ ಕೂಡ ಎಲ್ಲ ದೋಷಗಳು ಕಳೆಯುತ್ತವೆ. ಈ ಒಂದು ಕೆಲಸವನ್ನು ಒಂಬತ್ತು ಮಂಗಳವಾರ ತಪ್ಪಿದರೆ ಹನ್ನೊಂದು ಮಂಗಳವಾರ ಕಂಟಿನ್ಯೂಸ್ ಆಗಿ ಮಾಡಬೇಕು. ಹೆಣ್ಣು ಮಕ್ಕಳಿಗೆ ಪೀರಿಯಡ್ ಸಮಸ್ಯೆ ಇದ್ದರೆ ಅಂಥವರು ಆ ಒಂದು ಮಂಗಳವಾರವನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ವಾರದಿಂದ ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೋದು. ಒಂಬತ್ತು ಮಂಗಳವಾರ ತಪ್ಪಿದರೆ ಹನ್ನೊಂದು ಮಂಗಳವಾರ ಈ ಒಂದು ಕೆಲಸವನ್ನು ತಪ್ಪದೇ ಮಾಡಿದರೆ ಖಂಡಿತವಾಗಿಯೂ ಕೂಡ ನೀವು ಏನು ಅಂದುಕೊಂಡು ಯಾವ ಕಾರ್ಯವ ನೆರವೇರಬೇಕು ಅಂತ ಅಂದ್ಕೊಂಡು ಇದನ್ನು ಈ ಪೂಜೆಯನ್ನು ಮಾಡ್ತಾ ಇರ್ತೀರೋ ಆ ಖಂಡಿತ ಆ ಕಾರ್ಯ ಸಿದ್ಧಿಯಾಗುತ್ತೆ. ಮಂಗಳವಾರದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಆಂಜನೇಯ ಸ್ವಾಮಿಯ ಒಂದು ಫೋಟೋ ಅಥವಾ ವಿಗ್ರಹವನ್ನು ತೆಗೆದುಕೊಳ್ಳಬೇಕು. ಆಂಜನೇಯ ಸ್ವಾಮಿಯ ಫೋಟೋ ಅಂದರೆ ಈ ಡೈರೆಕ್ಟಾಗಿ ನೋಡುವಂಥ, ಅಂದರೆ ನೇರವಾಗಿ ನೋಡುವಂತಹ ಆಂಜನೇಯ ಸ್ವಾಮಿಯನ್ನು ಕೂಡ ಮನೆಯಲ್ಲಿ ಇಡಬಹುದು. ಅದಕ್ಕಿಂತ ಹೆಚ್ಚಾಗಿ ಈ ಸೈಡಲ್ಲಿ ನೋಡ್ತಾ ಇರುತ್ತೆ ನೋಡಿ, ಒಂದು ಕಡೆ ಮುಖನ ತಿರುಗಿಸಿ ಇಟ್ಟುಕೊಂಡಿರುತ್ತಲ್ಲ, ಆ ರೀತಿಯಾದ ಆಂಜನೇಯ ಸ್ವಾಮಿಯ ಫೋಟೋವನ್ನು ಮನೆಯಲ್ಲಿ ಇಡುವುದು ಅತ್ಯಂತ ಶುಭ. ಆಂಜನೇಯ ಸ್ವಾಮಿಯ ಫೋಟೋವನ್ನು ನಾವು ಪೂರ್ವಾಭಿಮುಖವಾಗಿ ಇಡಬೇಕು. ಆಂಜನೇಯ ಸ್ವಾಮಿಯ ಮುಖವು ಪೂರ್ವದ ಕಡೆ ಬರೋ ಥರ ನಾವು ಮನೆಯಲ್ಲಿ ಸ್ವಾಮಿಯ ಫೋಟೋವನ್ನು ಇಡಬೇಕು. ಒಂದು ಮಣೆಯನ್ನು ಹಾಕಿ ಆ ಮಣೆಯ ಮೇಲೆ ಆಂಜನೇಯ ಸ್ವಾಮಿಯ ಫೋಟೋವನ್ನು ಇಡಿ. ಫೋಟೋಗೆ ನೀವು ಕೇಸರಿಯನ್ನು ಹಚ್ಚಿ. ಕೇಸರಿಯು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಈ ಕೇಸರಿಯು ಆಂಜನೇಯ ಸ್ವಾಮಿಗೆ ಅತ್ಯಂತ ಪ್ರಿಯವಾದದ್ದು. ಕೇಸರಿಯನ್ನು ಹಚ್ಚಿ ಹೂಗಳಿಂದ ಅಲಂಕಾರವನ್ನು ಮಾಡಿ ತುಳಸಿ ಹಾರವನ್ನು ಕೂಡ ಹಾಕಿ ನಂತರ ನೀವು ದೀಪವನ್ನು ಹಚ್ಚಬೇಕು. ಅಂದರೆ ಎರಡು ದೀಪಗಳನ್ನು ಆ ಕಡೆ ಈ ಕಡೆ ಆಂಜನೇಯ ಸ್ವಾಮಿ ಎರಡೂ ಬದಿಯಲ್ಲೂ ಕೂಡ ಒಂದೊಂದು ದೀಪಗಳನ್ನು ಹಚ್ಚಿ ನಂತರ ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಿಮ್ಮ ಯಾವ ಒಂದು ಕಾರ್ಯಸಿದ್ಧಿಗಾಗಿ ನೀವು ಈ ಕೆಲಸವನ್ನು ಮಾಡ್ತಾ ಇದ್ದೀರಾ, ಯಾವ ಒಂದು ನಿಮ್ಮ ಕೋರಿಕೆ ಈಡೇರಬೇಕು ಎಲ್ಲವನ್ನು ಕೂಡ ಕೇಳಿಕೊಂಡು ನೀವು ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಅಂದರೆ ಒಂಬತ್ತು ಮಂಗಳವಾರ ಅಥವಾ ಹನ್ನೊಂದು ಮಂಗಳವಾರ ನಾನು ಈ ಒಂದು ದೀಪವನ್ನು ಹಚ್ಚಿ ಆಂಜನೇಯ ಸ್ವಾಮಿಯನ್ನು ಈ ರೀತಿಯಾಗಿ ಪೂಜೆ ಮಾಡ್ತೀನಿ, ನನ್ನ ಈ ಒಂದು ಕಾರ್ಯ ಸಿದ್ಧಿಯಾಗಲಿ ಅಂತ ನೀವು ಸಂಕಲ್ಪವನ್ನು ಮಾಡಿಕೊಳ್ಳಿ. ನಂತರ ಮುಖ್ಯವಾಗಿ ಆಂಜನೇಯ ಸ್ವಾಮಿಗೆ ಈ ಒಂದು ದೀಪವನ್ನು ಹಚ್ಚಬೇಕು.
ಏನೆಂದರೆ ವೀಳ್ಯದೆಲೆ ದೀಪ. ಇದನ್ನು ಯಾವ ರೀತಿಯಾಗಿ ಹಚ್ಚೋದು ಅಂದರೆ, ಒಂದು ಸ್ಟೀಲ್ ಅಥವಾ ಪ್ಲಾಸ್ಟಿಕ್ ಬಿಟ್ಟು ಯಾವುದಾದ್ರೂ ಒಂದು ತಟ್ಟೆಯನ್ನು ತೆಗೆದುಕೊಂಡು ಆ ತಟ್ಟೆಯ ಐದು ಕಡೆ ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ಆ ತಟ್ಟೆಯ ಮಧ್ಯಭಾಗದಲ್ಲಿ ಎರಡು ವೀಳ್ಯದೆಲೆಯನ್ನು ಇಡಬೇಕು. ಒಂದರ ಮೇಲೆ ಒಂದು ವೀಳ್ಯದೆಲೆ ಇಡಬೇಕು. ಮೇಲೆ ಬರುವಂತಹ ವೀಳ್ಯದೆಲೆಯ ಮೇಲೆ ವೀಳ್ಯದೆಲೆ ತೊಟ್ಟು ಮತ್ತು ತುದಿಗೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಅದರ ಮೇಲೆ ಕೇಸರಿಯಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅದರ ಮೇಲೆ ದೀಪವನ್ನು ಇಟ್ಟು ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಬೇಕು. ಈ ವೀಳ್ಯದೆಲೆಯ ದೀಪವನ್ನು ನೀವು ಸಂಕಲ್ಪ ಮಾಡಿಕೊಂಡ ನಂತರ ಒಂಬತ್ತು ಮಂಗಳವಾರಗಳ ಕಾಲ ತಪ್ಪದೇ ಹಚ್ಚಬೇಕು. ನಂತರ ಹನ್ನೊಂದು ಅರಳಿ ಎಲೆ ಅಥವಾ ಹನ್ನೊಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ನಿಮಗೆ ಯಾವುದು ಸಿಗುತ್ತೋ ಅದನ್ನು ತೆಗೆದುಕೊಂಡು ಆ ಎಲೆಗಳನ್ನು ಸ್ವಚ್ಛವಾಗಿ ತೊಳೆದು ಅದರ ಮೇಲೆ ಕೇಸರಿಯಿಂದಲೇ ನೀವು ಶ್ರೀರಾಮ ಶ್ರೀರಾಮ ಎಂದು ಪ್ರತಿ ಎಲೆಯ ಮೇಲೂ ಕೂಡ ಬರೆದು ಅವುಗಳನ್ನು ಒಂದು ದಾರದಲ್ಲಿ ಪೋಣಿಸಿಕೊಂಡು ಹಾರದ ರೀತಿಯಲ್ಲಿ ಮಾಡಿಕೊಂಡು ಆ ಹಾರವನ್ನು ಆಂಜನೇಯ ಸ್ವಾಮಿಗೆ ಹಾಕಬೇಕು. ಆಂಜನೇಯ ಸ್ವಾಮಿಯ ಪೂಜೆಯನ್ನು ನಾವು ಎಷ್ಟೇ ವೈಭವದಿಂದ ಎಷ್ಟೇ ಭಕ್ತಿಯಿಂದ ಮಾಡಿದರೂ ಕೂಡ ಶ್ರೀರಾಮನನ್ನು ನೆನೆಯದೆ ಮಾಡಿದರೆ ಖಂಡಿತವಾಗಿಯೂ ಕೂಡ ಅದು ಆಂಜನೇಯ ಸ್ವಾಮಿಗೆ ಸಲ್ಲುವುದಿಲ್ಲ. ಹಾಗಾಗಿ ಶ್ರೀರಾಮನನ್ನು, ಶ್ರೀರಾಮಚಂದ್ರನನ್ನು ನೆನಪು ನೆನಪಿಸಿಕೊಂಡು ಆತನನ್ನು ಸ್ಮರಿಸಿಕೊಂಡು ನಾವು ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಬೇಕು. ಈ ಒಂದು ಕೆಲಸವನ್ನು ತಪ್ಪದೆ ಪ್ರತಿ ಮಂಗಳವಾರ ಅಂದರೆ ಒಂಬತ್ತು ಮಂಗಳವಾರಗಳ ಕಾಲ ನೀವು ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗುತ್ತೆ. ಒಂದು ಹಾರವನ್ನು ಹಾಕಬೇಕು, ಶ್ರೀರಾಮ ಅಂತ ಬಂದಿರುವ ಎಲೆಗಳ ಹಾರವನ್ನು ಹಾಕಬೇಕು. ಹಾಗೆಯೇ ಒಂದು ವೀಳ್ಯದೆಲೆಯ ದೀಪವನ್ನು ಒಂಬತ್ತು ಮಂಗಳವಾರ ಹಚ್ಚಿಡಬೇಕು. ನಂತರ ಯಾವುದಾದ್ರೂ ಒಂದು ನೈವೇದ್ಯವನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸಿ. ಯಾವುದೇ ಒಂದು ದೇವರ ಪೂಜೆಯನ್ನು ನಾವು ಕಾರ್ಯಸಿದ್ಧಿಗಾಗಿ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಕೂಡ ಒಂದು ನೈವೇದ್ಯವನ್ನು ಅರ್ಪಿಸಲೇಬೇಕು. ಆಂಜನೇಯ ಸ್ವಾಮಿಗೆ ಹಣ್ಣುಗಳನ್ನು ನೈವೇದ್ಯವಾಗಿ ಇಡಿ, ಇಲ್ಲ ಅಂದರೆ ಪಾನಕ, ಕೋಸಂಬರಿ ಯಾವುದಾದ್ರೂ ಒಂದನ್ನು ನೈವೇದ್ಯವಾಗಿ ಇಡಿ. ನಂತರ ದೀಪ ಎಲ್ಲ ಹಚ್ಚಿರ್ತೀರಾ, ಪೂಜೆ ಎಲ್ಲ ಮಾಡಿ ಕೊನೆಯಲ್ಲಿ ಮಂಗಳಾರತಿ ಮಾಡಿ ನಂತರ ನೀವು ಹನುಮಾನ್ ಚಾಲೀಸನ ಪಠಿಸಬೇಕು. ಈ ಹನುಮಾನ್ ಚಾಲೀಸನ ನಾವು ಪಠ ಪಠಿಸುವುದರಿಂದ ಪೂಜೆಯ ಸಂಪೂರ್ಣ ಫಲ ಅನ್ನೋದು ನಮಗೆ ಸಿಗುತ್ತದೆ. ಹಾಗೆಯೇ ಹನುಮಾಷ್ಟಕವನ್ನು ಕೂಡ ನಾವು ಪಠಿಸಬಹುದು. ಈ ವೀಳ್ಯದೆಲೆಯ ದೀಪವನ್ನು ನಾವು ಆಂಜನೇಯ ಸ್ವಾಮಿಗೆ ಒಂಬತ್ತು ಮಂಗಳವಾರ ಹಚ್ಚುವುದರಿಂದ ತುಂಬಾ ಲಾಭಗಳಿವೆ. ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ, ಹಾಗೆಯೇ ಮನಸ್ಸಿನಲ್ಲಿ ಇರುವ ಭಯಗಳು ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ. ಹಾಗೆಯೇ ಆ ಶ್ರೀರಾಮ ಎಂದು ಬರಿ ಬರೆದಿರುವ ಎಲೆಗಳ ಹಾರವನ್ನು ಕೂಡ ಒಂಬತ್ತು ವಾರ ನಾವು ಆಂಜನೇಯ ಸ್ವಾಮಿಗೆ ಹಾಕಬೇಕು. ಒಂಬತ್ತು ವಾರ ಕಳೆದ ನಂತರ, ಅಂದರೆ ನಿಮ್ಮ ಸಂಪೂರ್ಣ ಒಂಬತ್ತು ವಾರಗಳ ಪೂಜೆಯೆಲ್ಲ ಮುಗಿದ ನಂತರ ಕೊನೆಯ ವಾರದಂದು ನೀವು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮಲ್ಲಿಗೆ ಎಣ್ಣೆಯಿಂದ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿಸಿ ನಂತರ ಅಲ್ಲೇ ಕುಳಿತು ಹನುಮಾನ್ ಚಾಲೀಸನ್ನು ಪಠಿಸಿ. ಇದರಿಂದ ಖಂಡಿತವಾಗಿಯೂ ಕೂಡ ನಿಮ್ಮ ಸಂಕಲ್ಪ ಈಡೇರುತ್ತೆ. ಒಂಬತ್ತು ವಾರ ಕಳೆಯೋದ್ರೊಳಗಡೆನೆ ನಿಮಗೆ ಮಧ್ಯದಲ್ಲೇ ನಿಮಗೆ ನೀವು ಏನು ಒಂದು ಕಾರ್ಯಸಿದ್ಧಿಯನ್ನು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರೋ ಆ ಕಾರ್ಯ ಖಂಡಿತವಾಗಿಯೂ ಕೂಡ ನೆರವೇರುತ್ತೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.